ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡಮ್ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಕೈಯಲ್ಲಿ ಕಾಸು ಇರಲಿಲ್ಲ, ಕಲಿಯುವುದು ಬಿಟ್ಟ ಬಾಲ್ಯದಲ್ಲಿ. ಕೈಯಲ್ಲಿ ಕಾಸು ಇರಲಿಲ್ಲ, ಕಲಿಯುವುದು ಬಿಟ್ಟ ಬಾಲ್ಯದಲ್ಲಿ. ಸುದ್ದಿ ಪತ್ರಿಕೆಯ ಮುದ್ರಣಾಲಯದಿ ಕಸವ ಹೊಡೆದ ಆರಂಭದಲ್ಲಿ. ಸುದ್ದಿ ಪತ್ರಿಕೆಯ ಮುದ್ರಣಾಲಯದಿ ಕಸವ ಹೊಡೆದ ಆರಂಭದಲ್ಲಿ. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡಮ್ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಬೆಳಗಾವಿ ಶಹರ ಹುಬ್ಬಳ್ಳಿ ಗದಗಿನಲ್ಲಿ ಬೆಂಗಳೂರಿನಲ್ಲಿ. ಬೆಳಗಾವಿ ಶಹರ ಹುಬ್ಬಳ್ಳಿ ಗದುಗಿನಲ್ಲಿ ಬೆಂಗಳೂರಿನಲ್ಲಿ. ದಾವಣಗೆರೆಯೋ ಧಾರವಾಡವೋ ತಿರುಗಿದವ ಉಪವಾಸದಲ್ಲಿ. ದಾವಣಗೆರೆಯೋ ಧಾರವಾಡವೋ ತಿರುಗಿದವ ಉಪವಾಸದಲ್ಲಿ. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡಮ್ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಸುದ್ದಿ ಪತ್ರಿಕೆಗೆ ತಾದುಡಿದ, ಸಾಹಿತ್ಯ ಪತ್ರಿಕೆಗೆ ಮಿಡಿದ. ಸುದ್ದಿ ಪತ್ರಿಕೆಗೆ ತಾದುಡಿದ, ಸಾಹಿತ್ಯ ಪತ್ರಿಕೆಗೆ ಮಿಡಿದ. ಸಣ್ಣ ಕತೆಗಳ ಬರೆಯುತ್ತ ಬರೆಯುತ್ತ ಗಾಂಧಿ ಚಳವಳಿಗೆ ನಡೆದ. ಸಣ್ಣ ಕತೆಗಳ ಬರೆಯುತ್ತ ಬರೆಯುತ್ತ ಗಾಂಧಿ ಚಳವಳಿಗೆ ನಡೆದ. ಹತ್ತೊಂಬತ್ತು ನೂರ ನಲವತ್ತೆರಡರ ಚಳವಳಿ ಕರೆಯಿತು ಅವನನ್ನು. ಹತ್ತೊಂಬತ್ತು ನೂರ ನಲವತ್ತೆರಡರ ಚಳವಳಿ ಕರೆಯಿತು ಅವನನ್ನು. ಜೇಲುವಾಸ ಅನುಭವಿಸಿ ಗಳಿಸಿದನು ಹೊಸ ಹೊಸ ಅನುಭವ ರಾಶಿಯನು. ಜೇಲುವಾಸ ಅನುಭವಿಸಿ ಗಳಿಸಿದನು ಹೊಸ ಹೊಸ ಅನುಭವ ರಾಶಿಯನು. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯನಗ. ಊರೂರು ಸುತ್ತುವುದು ಸಾಕಾಯಿತು, ಹುಟ್ಟೂರು ಕೂಗಿ ಕರೆಯಿತು. ಊರೂರು ಸುತ್ತುವುದು ಸಾಕಾಯಿತು, ಹುಟ್ಟೂರು ಕೂಗಿ ಕರೆಯಿತು. ಹಳೆಯ ಮನೆಯಲ್ಲಿ ಹೊಸ ಸಾಹಿತ್ಯದ ಕಾದಂಬರಿ ಕತೆ ತೆರೆಯಿತು. ಹಳೆಯ ಮನೆಯಲ್ಲಿ ಹೊಸ ಸಾಹಿತ್ಯದ ಕಾದಂಬರಿ ಕತೆ ತೆರೆಯಿತು. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ. ಕೇಳಿರಿ ಕುಂದರ ನಾಡಮ್ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯನಗ. ಮೌಢ್ಯತೆಯನ್ನು ಕೈಬಿಡಿರಿ, ವಾಸ್ತವಿಕತೆಯನ್ನು ಚಿತ್ರಿಸಿರಿ. ಮೌಢ್ಯತೆಯನ್ನು ಕೈಬಿಡಿರಿ, ವಾಸ್ತವಿಕತೆಯನ್ನು ಚಿತ್ರಿಸಿರಿ. ಪ್ರಗತಿಶೀಲ ಸಾಹಿತ್ಯ ಮುನ್ನಡೆಗೆ ಬನ್ನಿರಿ ಅಂದನು ತನ್ನಡೆಗೆ. ಪ್ರಗತಿಶೀಲ ಸಾಹಿತ್ಯ ಮುನ್ನಡೆಗೆ ಬನ್ನಿರಿ ಅಂದನು ತನ್ನಡೆಗೆ. ಪ್ರಭುಗಳು ಪ್ರಜೆಗಳ ಧನಿಕರು ದೀನರ, ದೀನರು ಧನಿಕರ ಪ್ರಭುಗಳು ಪ್ರಜೆಗಳ ಧನಿಕರು ಬೀದರ ದೀನರ ಬಡವರ ಸುಲಿಯುವುದನ್ನು ಬರೆದನು ಸ್ವಾಮಿಯು ಬಕುತರ ನಂಬಿಸಿ ರಕ್ತ ಹೀರುತಿಹ ಬಗೆಯನ್ನು ಬಗೆಯನು ಬರೆದನು ಸ್ವಾಮಿಯು ಬಕುತರ ನಂಬಿಸಿ ರಕ್ತ ಹೀರುತಿಹ ಬಗೆಯನ್ನು. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ, ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ರಶಿಯಾ ದೇಶದ ನೆಹರು ಪ್ರಶಸ್ತಿಯು ಸಂದಿತು ಜ್ವಾಲಾಮುಖಿ ಕೃತಿಗೆ, ರಶಿಯಾ ದೇಶದ ನೆಹರು ಪ್ರಶಸ್ತಿಯು ಸಂದಿತು ಜ್ವಾಲಾಮುಖಿ ಕೃತಿಗೆ. ಬಂದಿತು ಕನ್ನಡ ಸಮ್ಮೇಳನದ ಅಧ್ಯಕ್ಷತೆಯು ಜೊತೆ ಜೊತೆಗೆ, ಬಂದಿತು ಕನ್ನಡ ಸಮ್ಮೇಳನದ ಅಧ್ಯಕ್ಷತೆಯು ಜೊತೆ ಜೊತೆಗೆ. ಕೇಳಿರಿ ಕೇಳಿರಿ ಕಟ್ಟಿಮನಿ ಕತೆ ಕಾದಂಬರಿ ಖಡ್ಗದ ಚರಿತೆ, ಕೇಳಿರಿ ಕುಂದರ ನಾಡ ಮನ್ನ ಮಗ ಹೊತ್ತು ನಡೆದ ಸಾಹಿತ್ಯ ನಗ. ಬದುಕು ಬೇರೆ ಬರಹ ಬೇರೆ ಎಂಬ ವಾದವನು ಒಪ್ಪನಿವ, ಬದುಕು ಬೇರೆ ಬರಹ ಬೇರೆ ಎಂಬ ವಾದವನು ಒಪ್ಪನಿವ. ಬದುಕಿದಂತೆ ಬರವಣಿಗೆಯ ಮಾಡಿದ ಬಸವರಾಜ ಬಹಾದೂರನಿವ, ಬದುಕಿದಂತೆ ಬರವಣಿಗೆಯ ಮಾಡಿದ ಬಸವರಾಜ ಬಹಾದೂರನಿವ, ಬಸವರಾಜ ಬಹಾದೂರನಿವ, ಬಹುಸ ಬಸವರಾಜ ಬಹಾದೂರನಿವ. ಅವಕಾಶ ಕಲ್ಪಿಸಿದ್ದಕ್ಕೆ ಧನ್ಯವಾದ.